ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಕರುಣ ಜಲ ವಿನಯ ಜಲ ಸಮತಾ ಜಲ ಸಮತಾ ಜಲ, ಕರುಣ ಜಲ ವಿನಯ ಜಲ ಸಮತಾ ಜಲ ಸಮತಾ ಜಲ, ಕರುಣಾ ಜಲವೇ ಗುರು ಪಾದೋದಕ, ವಿನಯ ಜಲವೇ ಲಿಂಗ ಪಾದೋದಕ, ಸಮತಾ ಜಲವೇ ಜಂಗಮ ಪಾದೋದಕ, ಸಮತಾ ಜಲವೇ ಜಂಗಮ ಪಾದೋದಕ, ಕರುಣ ಜಲ ವಿನಯ ಜಲ ಸಮತಾ ಜಲ ಸಮತಾ ಜಲ, ಕರುಣಾ ಜಲವೇ ಗುರು ಪಾದೋದಕ, ವಿನಯ ಜಲವೇ ಲಿಂಗ ಪಾದೋದಕ, ಸಮತಾ ಜಲವೇ ಜಂಗಮ ಪಾದೋದಕ, ಸಮತಾ ಜಲವೇ ಜಂಗಮ ಪಾದೋದಕ, ಕರುಣ ಜಲ ವಿನಯ ಜಲ ಸಮತಾ ಜಲ ಸಮತಾ ಜಲ. ಗುರುಪಾದೋದಕದಿಂದ ಸಂಚಿತ ಕರ್ಮ ನಾಸ್ತಿ, ಲಿಂಗ ಪಾದೋದಕದಿಂದ ಪ್ರಾರಬ್ಧ ಕರ್ಮ ನಾಸ್ತಿ.
ಜಂಗಮ ಪಾದೋದಕದಿಂದ ಆಗಾಮಿ ಕರ್ಮ ನಾಸ್ತಿ, ಜಂಗಮ ಪಾದೋದಕದಿಂದ ಆಗಾಮಿ ಕರ್ಮ ನಾಸ್ತಿ. ಗುರುಪಾದೋದಕದಿಂದ ಸಂಚಿತ ಕರ್ಮ ನಾಸ್ತಿ, ಲಿಂಗ ಪಾದೋದಕದಿಂದ ಪ್ರಾರಬ್ಧ ಕರ್ಮ ನಾಸ್ತಿ, ಜಂಗಮ ಪಾದೋದಕದಿಂದ ಆಗಾಮಿ ಕರ್ಮ ನಾಸ್ತಿ, ಜಂಗಮ ಪಾದೋದಕದಿಂದ ಆಗಾಮಿ ಕರ್ಮ ನಾಸ್ತಿ. ಕರುಣ ಜಲ ವಿನಯ ಜಲ ಸಮತಾ ಜಲ ಸಮತಾ ಜಲ ಇಂತಿ ತ್ರಿವಿಧೋದಕದಿಂದ ತ್ರಿವಿಧ ಕರ್ಮ ನಾಸ್ತಿ, ಇಂತಿ ತ್ರಿವಿಧೋದಕದಿಂದ ತ್ರಿವಿಧ ಕರ್ಮ ನಾಸ್ತಿ. ಇದು ಕಾರಣ ಕೂಡಲ ಚೆನ್ನ ಸಂಗಮ ದೇವ, ಇದು ಕಾರಣ ಕೂಡಲ ಚೆನ್ನ ಸಂಗಮ ದೇವ. ತ್ರಿವಿಧೋದಕವ ನಿಮ್ಮ ಶರಣನೇ ಬಲ್ಲ, ಶರಣನೇ ಬಲ್ಲ. ಕರುಣ ಜಲ ವಿನಯ ಜಲ ಸಮತಾ ಜಲ ಸಮತಾ ಜಲ, ಕರುಣ ಜಲ ವಿನಯ ಜಲ ಸಮತಾ ಜಲ ಸಮತಾ ಜಲ. ಕರುಣಾ ಜಲವೇ ಗುರು ಪಾದೋದಕ, ವಿನಯ ಜಲವೇ ಲಿಂಗ ಪಾದೋದಕ, ಸಮತಾ ಜಲವೇ ಜಂಗಮ ಪಾದೋದಕ, ಸಮತಾ ಜಲವೇ ಜಂಗಮ ಪಾದೋದಕ. ಕರುಣ ಜಲ ವಿನಯ ಜಲ ಸಮತಾ ಜಲ ಸಮತಾ ಜಲ, ಕರುಣ ಜಲ ವಿನಯ ಜಲ ಸಮತಾ ಜಲ ಸಮತಾ ಜಲ. ಸರ್ವರಿಗೂ ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಈಗ ಏನು ಲತಾ ಹಾಡಿದ ವಚನ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರ ವಚನ, ಬಹಳ ಅಪರೂಪವಾದಂತಹ ವಚನ. ಕರುಣಜಲ, ವಿನಯ ಜಲ, ಸಮತಾಜಲ. ಕರುಣಾಜಲವೇ ಗುರುಪಾದೋದಕ, ವಿನಯ ಜಲವೇ ಲಿಂಗಪಾದೋದಕ, ಸಮತಾಜಲವೇ ಜಂಗಮ ಪಾದೋದಕ. ಗುರುಪಾದೋದಕದಿಂದ ಸಂಚಿತ ಕರ್ಮನಾಸ್ತಿ, ಲಿಂಗಪಾದೋದಕದಿಂದ ಪ್ರಾರಬ್ಧ ಕರ್ಮನಾಸ್ತಿ, ಜಂಗಮ ಪಾದೋದಕದಿಂದ ಆಗಾಮಿ ಕರ್ಮನಾಸ್ತಿ, ಇಂತಿ ತ್ರಿವಿಧೋದಕದಿಂದ ತ್ರಿವಿಧ ಕರ್ಮನಾಸ್ತಿ. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ, ಈ ತ್ರಿವಿಧೋದಕವ ನಿಮ್ಮ ಶರಣನೇ ಬಲ್ಲ. ಇಡೀ ವಚನ ಸಾಹಿತ್ಯವನ್ನ ನಾವು ಹುಡುಕಾಡಿದ್ರೆ ಪಾದೋದಕದ ಬಗ್ಗೆ ಅನೇಕ ಸಾರಿ ಪ್ರಸ್ತಾಪ ಸಿಗುತ್ತೆ. ಆಮೇಲಿಂದ ಗುರು ಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ ಅನ್ನುವಂತಹ ಪದಗಳು ಸಿಗ್ತವೆ. ಆಮೇಲೆ ದಶವಿಧ ಪಾದೋದಕಗಳು ಅಂತ ಸಿಗ್ತವೆ. ಅಂದ್ರೆ 10 ರೀತಿಯ ಪಾದೋದಕ. ಅದರಲ್ಲಿ ಜ್ಞಾನ ಪಾದೋದಕ ಅಂತಿದೆ, ಭಾವ ಪಾದೋದಕ ಅಂತಿದೆ, ಇನ್ನು ಅನೇಕ ರೀತಿಯಲ್ಲಿ ಒಟ್ಟು 10 ರೀತಿಯ ಪಾದೋದಕವನ್ನು ಹೇಳ್ತಾರೆ. ಆದ್ರೆ ಈ 3 ಶಬ್ದಗಳೇನಿದಾವಲ್ಲ, ಕರುಣಾಜಲ, ವಿನಯಜಲ, ಸಮತಾಜಲ, ಈ 3 ಶಬ್ದಗಳು ಕರುಣ, ವಿನಯ, ಸಮತೆ, ಅದನ್ನು ಪಾದೋದಕ ಜೊತೆಗೆ ಸೇರಿಸಿ ಹೇಳ್ತಕ್ಕಂತಹದ್ದು ಚನ್ನಬಸವಣ್ಣನವರ. ಇದು ಒಂದೇ ವಚನದಲ್ಲಿ ಸಿಗೋದು, ಬಾಕಿ ಇನ್ಯಾವುದ್ರಲ್ಲೂ ಸಿಕ್ಕಂಕ ಎಲ್ಲೂ ನಾನು ಕೇಳಿಲ್ಲ. 30 ವರ್ಷದ ಇತಿಹಾಸದಲ್ಲಿ ಪಾದೋದಕದ ಬಗ್ಗೆ ಈ 3 ಶಬ್ದಗಳನ್ನ ಬಳಸಿ ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕಕ್ಕೆ ಕರುಣಾಜಲ, ವಿನಯಜಲ, ಸಮತಾಜಲ ಅಂತ ಹೆಸರಿಟ್ಟಿರ್ತಕ್ಕಂತಹದ್ದು ಬಹಳ ಅಪರೂಪವಾದಂತಹದ್ದು, ಅತ್ಯಂತ ವಿರಳವಾಗಿರುವಂತಹದ್ದು. ಮತ್ತು ಸಾಮಾನ್ಯವಾಗಿ ಒಂದು ಭಾವನೆ ಇದೆ ಎಲ್ಲರಲ್ಲೂ, ಬಸವಣ್ಣವರು ಹೇಳ್ತಾರೆ, ಪಂಡಿತನಾಗಲಿ ಮೂರ್ಖನಾಗಲಿ ಸಂಚಿತ ಕರ್ಮ ಪ್ರಾರಬ್ಧ ಕರ್ಮ ಉಂಡಲ್ಲದೆ ಹೋಗದು, ಸಂಚಿತ ಕರ್ಮ ಉಂಡಲ್ಲದೆ ಹೋಗದು, ಪ್ರಾರಬ್ಧ ಕರ್ಮ ಭೋಗಿಸಿದಲ್ಲದೆ ಹೋಗದು.
ಆಗಾಮಿ ಕರ್ಮ ಅಂತೂ ಮುಂದಿಂದ ಬಿಡಿ, ಅದು ಮುಂದೆ ಬರುವಂತಹದ್ದು. ಈ ಸಂಚಿತ ಕರ್ಮವನ್ನು ನಾಸ್ತಿ ಮಾಡ್ಕೋಬಹುದು, ಪ್ರಾರಬ್ಧ ಕರ್ಮವನ್ನು ನಮ್ಮ ಉದ್ಧಾರದ ಮಾರ್ಗವನ್ನಾಗಿ ಮಾಡ್ಕೊಳ್ಬಹುದು, ಅದನ್ನು ನಾಸ್ತಿ ಇಲ್ದಂಗ್ ಮಾಡ್ಕೋಬಹುದು ಅನ್ನುವಂತಹ ಒಂದು ಅತ್ಯಂತ ಹೊಸದಾದ ಮತ್ತು ಅತ್ಯಂತ ಅಪರೂಪವಾದ ತತ್ವವನ್ನ ಚನ್ನಬಸವಣ್ಣವರು ಹೇಳ್ತಾರೆ. ಇಂತಹ ಅನೇಕ ಹೊಸ ಹೊಸ ವಿಷಯಗಳನ್ನು ಹೇಳೋ ಕಾರಣಕ್ಕಾಗಿಯೇ ಎಲ್ಲರೂ ಚನ್ನಬಸವಣ್ಣನವನ್ನು ಚಿನ್ಮಯ ಜ್ಞಾನಿ, ಶಟಸ್ಥಲ ಚಕ್ರವರ್ತಿ, ಸ್ವಯಂಭು ಜ್ಞಾನಿ ಅಂತ ಹೇಳ್ತಾರೆ. ಅಂದ್ರೆ ಚನ್ನಬಸವಣ್ಣವ್ರಿಗೆ ಕಲಿಸಿದ್ರಿಂದ ಬಂದಿದ್ದಂತ ಜ್ಞಾನ ಅಲ್ಲ ಇದು. ಅಥವಾ ಸಣ್ಣ ಮಕ್ಳಿಗೆ ನಾವ್ ಹೆಂಗ ಅಕ್ಷರಾಭ್ಯಾಸ ಮಾಡಿಸ್ತೀವಿ, ಪದ ಉಚ್ಚಾರಣೆ ಕಲಿಸ್ತೀವಿ, ಹಾಗೆ ಮಾಡಿದಂತಹದ್ದಲ್ಲ. ಗರ್ಭದಲ್ಲಿದ್ದಾಗಲೇ ಮಾತನಾಡಿದಂತಹ, ಅದು ಶತಕೋಟಿಗೊಬ್ರು ಇಂಥವ್ರು ಬರೋದು, ಎಲ್ರಿಗೂ ಆಗಲ್ಲ. ಅಭಿಮನ್ಯು ಬಗ್ಗೆ ಹೇಳ್ತಾ ಇದ್ರು ಮಹಾಭಾರತದ ಕಾಲದಲ್ಲಿ. ಅಷ್ಟಾವಕ್ರ ಅಂತ ಒಬ್ಬ ಬರ್ತಾನೆ, ಅವನೊಬ್ಬ ಋಷಿ, ಅವನು ಗರ್ಭದಲ್ಲಿದ್ದಾಗಲೇ ಮಾತನಾಡಿದ್ನಂತೆ. ಆಮೇಲೆ ಅಭಿಮನ್ಯು ಕೃಷ್ಣ ಕತೆ ಹೇಳ್ತಿರ್ಬೇಕಾದ್ರೆ ಸುಭದ್ರೆಯ ಗರ್ಭದಲ್ಲಿ ಇದ್ದಂತಹ ಅಭಿಮನ್ಯು ಹ್ಞೂ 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 ಅಂತಿತ್ತು ಮಗು ಅಂತ ಹೇಳಿ ಬರ್ತದೆ, ಉಲ್ಲೇಖ ಬರುತ್ತೆ. ಅದು ಬಿಟ್ರೆ ಪುರಾಣಗಳಲ್ಲಿ ಎಲ್ಲಿಯೂ ಕೂಡ ನಮಗೆ, ಅಂದ್ರೆ ಪುರಾಣ ನಾವು ಜಾಸ್ತಿ ಓದಿಲ್ಲ, ಮುಂದೆ ಬರ್ತಕ್ಕಂಥದ್ದು ಚನ್ನಬಸವಣ್ಣನವ್ರ ಜೀವನದಲ್ಲಿ. ಅಂದ್ರೆ ಅಕ್ಕನಾಗಮ್ಮನ ಗರ್ಭದಲ್ಲಿದ್ದಾಗ ಬಿಜ್ಜಳನ ಆಸ್ಥಾನದಲ್ಲಿ ಮಾತನಾಡೋ ಪ್ರಸಂಗ ಬಂತು, ಮಗು ಸಾಕ್ಷಿ ಹೇಳ್ತು, ಚನ್ನಬಸವಣ್ಣ ಗರ್ಭದಲ್ಲಿದ್ದಾಗಲೇ ಮಾತನಾಡದಂತ ಬರುತ್ತೆ. ಇನ್ನು ಬಸವಣ್ಣವರು ಹೇಳ್ತಾರೆ, ಇಂದು ಹುಟ್ಟಿದ ಕೂಸಿಗೆ ಹಿಂದೆ ಜೌವನವಾಯಿತು. ಅಂದ್ರೆ ಆ ಮಗುಗೆ ಜ್ಞಾನ ಪ್ರಾಪ್ತಿ ಆಗಿತ್ತು, ವಯಸ್ಸಾದ ಮಗು ರೀತಿನಲ್ಲಿತ್ತು ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಅಂದ್ರೆ ಅಷ್ಟು ಪ್ರಬುದ್ಧವಾಗಿತ್ತು. ಹಾಗಾಗಿ ಚನ್ನಬಸವಣ್ಣನ ಜನ್ಮವೇ ಬಹಳ ವಿಶೇಷ, ವಿಚಿತ್ರ, ವಿಶಿಷ್ಟ. ಬೇಗ 24 ವರ್ಷದೊಳಗೆ ತಮ್ಮ ಈ ಇಹಲೋಕದ ಯಾತ್ರೆ ಮುಗಿದೋಯ್ತು ಅವ್ರದ್ದು. ಅಂದ್ರೆ ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡುವಲ್ಲಿ ಯುದ್ಧದಲ್ಲಿ ಪೆಟ್ಟು ಬಿದ್ದಿರುತ್ತೆ. ಉಳುವಿಗೆ ಹೋಗಿ ಅಲ್ಲಿಯೂ ಕೂಡ ಕೆಲವು ದಿವಸ ಶಿವಾನುಭವವನ್ನು ನಡೆಸಿ ಆಮೇಲೆ ಅವರು ಉಳುವೆಯಲ್ಲಿ ಲಿಂಗೈಕ್ಯರಾಗ್ತಾರೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಕೆಲವರು ಕಾಲಜ್ಞಾನ ವಚನಗಳನ್ನ ಅಧ್ಯಯನ ಮಾಡಿದಂತಹವರು ಪೆಟ್ಟು ಬಿದ್ದ ಕಾರಣಕ್ಕಾಗಿ ಚನ್ನಬಸವಣ್ಣ ಲಿಂಗೈಕ್ಯ ಆಗಿಲ್ಲ, ಅವ್ರದ್ದು ಲಿಂಗೈಕ್ಯ ಬಹಳ ವಿಶೇಷವಾಗಿತ್ತು. ನೂರಾರು ಜನ ಶರಣರು ವಿಮಾನದಲ್ಲಿ ಪರಲೋಕ ಯಾತ್ರೆ ಮಾಡಿದ್ರು ಅಂತ ಹೇಳ್ತಾರೆ. ಆದ್ರೆ ಶರಣರೇ ಅದನ್ನ, ಶರಣರ ವಚನಗಳನ್ನ ಆಧರಿಸಿ ಅದನ್ನ ನಂಬಲಿಕ್ಕೆ ಸಾಧ್ಯವಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಆದ್ರೆ ಶರಣರು ಅಘಟಿತ ಘಟಿತರು, ವಿಪರೀತ ಚರಿತರು ಅಂತ ಬಸವಣ್ಣವರೇ ಇನ್ನೊಂದ್ ಕಡೆ ವರ್ಣನೆ ಮಾಡ್ತಾರೆ. ಆದ್ರಿಂದ ಹೀಗೆ ನಡೀತು ಅಂತ ಹೇಳಲಿಕ್ಕೆ, ವಾದ ಮಾಡ್ಲಿಕ್ಕೆ ಆಗಲ್ಲ. ಅದು ಹೇಗೆ ನಡೆದಿದ್ರು ಬಸವಣ್ಣವರು, ಚನ್ನಬಸವಣ್ಣವರ ಜೀವನ ಬಹಳ ವಿರಳ, ಅತಿ ವಿರಳ, ವಿರಳಾತಿ ವಿರಳಗಳ ಜೀವನ ಅದು. ಅಂತಹ ಅದ್ಭುತವಾದ ಈ ವಚನವೂ ಕೂಡ ಅಷ್ಟೇ. ಕರುಣ ಜಲ, ವಿನಯ ಜಲ, ಸಮತಾ ಜಲ. ಕರುಣಾ ಜಲವೇ ಗುರುಪಾದೋದಕ, ವಿನಯ ಜಲವೇ ಲಿಂಗ ಪಾದೋದಕ, ಸಮತಾ ಜಲವೇ ಜಂಗಮ ಪಾದೋದಕ. ಸರಿ, ಹೇಗಿದು ಗುರುಕಾರುಣ್ಯವನ್ನು ಪಡ್ಕೊಂಡಾಗ ಸಂಚಿತ ಕರ್ಮ ನಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ಸಂಚಿತ ಕರ್ಮ ಅಂದ್ರೆ ಏನಂದ್ರೆ, ಈಗ ಒಂದು ಜನ್ಮದಲ್ಲಿ ನಮಗೆ ಕರ್ಮವನ್ನು ಎಲ್ಲವನ್ನೂ ಅನುಭವಿಸಕ್ಕೆ ದೇವರ ಅವಕಾಶ ಕೊಡಕ್ಕಾಗಲ್ಲ. ಈಗ ಉದಾಹರಣೆಗೆ ಹಿಂಸೆ ಮಾಡೋದು ತಪ್ಪು, ಆದ್ರೆ ಒಬ್ಬ ಸೈನಿಕ ದೇಶ ರಕ್ಷಣೆಗಾಗಿ ಅನೇಕ ಜನರನ್ನು ಕೊಂದಾಗ ಅವನಿಗೆ ಪ್ರಶಸ್ತಿ ಕೊಡ್ತಾರೆ. ಕೊಲ್ಲೋದು ತಪ್ಪು, ಹಿಂಸೆ ನಿಜ, ಆದ್ರೆ ಅವನು ಕೊಲ್ಲದೆ ಹೋದ್ರೆ ವೈರಿ ಅದಕ್ಕಿಂತ ಜಾಸ್ತಿ ಕೊಲ್ತಾನೆ. ಆ ವೈರಿಯನ್ನು ಸಾಯಿಸ್ಲೇಬೇಕಾಗತ್ತೆ. ಆವಾಗ ಧರ್ಮ ಸೂಕ್ಷ್ಮತೆ ಎನ್ನುವಂತಹದ್ದು ಮನುಷ್ಯನ ಪರಿಧಿಯನ್ನು ಮೀರ್ಬಿಡುತ್ತೆ, ಮನುಷ್ಯ ನಿರ್ಣಯ ಮಾಡಕ್ಕಾಗಲ್ಲ. ಆದ್ರಿಂದ ಋಷಿಗಳೇನ್ ಹೇಳ್ತಾರೆ ಅಂದ್ರೆ, ಸಂಚಿತ ಕರ್ಮ ಅಂದ್ರೆ ಕರ್ಮದಲ್ಲಿ ಮೂರು ಪ್ರಕಾರ ಇರ್ತದೆ. ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ಅಂತ. ಕರ್ಮ ಅಂತೂ ಇರೋದೆ. ಕರ್ಮ ಅಂದ್ರೆ ಏನ್ ಕೆಟ್ಟದ್ದು ಅಂತ ತಿಳ್ಕೊಬೇಡ್ರಿ. ಬಹಳ ಜನ ಏನ್ ತಿಳ್ಕೊಂಡಿದಾರೆ ಅಂದ್ರೆ ಕರ್ಮ ಅಂದ್ರೆ ಕೆಟ್ಟ ಕರ್ಮ. ಕೆಟ್ಟ ಕರ್ಮ ಅಲ್ಲ. ಕರ್ಮದಲ್ಲಿ ಎರಡು ತರ ಇರ್ಬೋದು, ದುಷ್ಕರ್ಮನೂ ಇರ್ಬೋದು, ಸತ್ಕರ್ಮನೂ ಇರ್ಬೋದು. ನೀವ್ ಏನ್ ಮಾಡ್ತೀರೋ ಅದೆಲ್ಲವೂ ಕರ್ಮವೇ, ಗೊತ್ತಾಯ್ತಲ್ವಾ? ಈಗ ಕೂತಿದ್ದೀರಾ, ಕೃಷ್ಣ ಅದನ್ನೇ ಭಗವದ್ಗೀತೆಯಲ್ಲಿ ಹೇಳೋದು, ನೀನ್ ಮಲಗಿದ್ರು ಕರ್ಮ ಮಾಡ್ತಿರ್ತೀಯಪ್ಪ ಅಂದ್ರೆ ಆಯುಷ್ಯ ಹೋಗ್ತಿರುತ್ತಲ್ಲ, ಕಾಲ ಮುಂದೆ ಸಾಕ್ತಿರುತ್ತೆ. ಮಲಗಿದ್ರು ಕರ್ಮ ಹೋಗೋದೆ, ಕೂತಿದ್ರು ಕರ್ಮ ಕೆಲಸ ಮಾಡೋದೆ. ನೀನ್ ಕರ್ಮದ ಪ್ರವಾಹದ ಜೊತೆ ಹೋಗ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಆದ್ರೆ ಕರ್ಮ ಪ್ರವಾಹ ಮಾತ್ರ ನಿನ್ನನ್ನು ತಳ್ತಾನೆ ಇರ್ತದೆ.
ಆಯುಷ್ಯ ಮುಗಿತಾ ಇರ್ತದೆ. ಕರ್ಮ ಅಂದ್ರೆ ಏನಿಲ್ಲ, ಕೃ ಅನ್ನೋ ಧಾತುವಿನಿಂದ ಬಂದಿರತಕ್ಕಂಥದ್ದು, ಅದು ಮಾಡು ಅನ್ನುವಂಥದ್ದು, ಆಕ್ಟ್. ನೀನು ಮಾಡದೇ ಇದ್ರೂ ಕರ್ಮ ಇದ್ದೇ ಇರ್ತದೆ, ಮಾಡ್ಲೇಬೇಕು. ಅದಕ್ಕೆ ಈಶಾವಾಸ್ಯೋಪನಿಷತ್ತು ಏನ್ ಹೇಳುತ್ತೆ ಅಂದ್ರೆ, ನೋಡಪ್ಪ, ಧೈರ್ಯವಾಗಿ ಮುನ್ನುಗ್ಗು, ಏನ್ ಬರ್ತದ ಅದನ್ನ ಅನುಭವಿಸು, ಒಳ್ಳೆ ಕರ್ಮ ಮಾಡು, ಜಗತ್ತಿಗಾಗಿ ಮಾಡು, ಜಗತ್ತಿನ ಹಿತಕ್ಕಾಗಿ ಮಾಡು, ಜನರ ಹಿತಕ್ಕಾಗಿ, ನಿನ್ನ ಹಿತಕ್ಕಾಗಿ ಕರ್ಮ ಮಾಡು. ಆವಾಗ ನ ಲಿಪ್ಯತೆ ನರೇ ಅಂದ್ರೆ ಆವಾಗ ನಿನಗೆ ಕರ್ಮ ಅನ್ನುವಂಥದ್ದು ಅಂಟ್ಕೊಳ್ಳೋದಿಲ್ಲ. ಎಲ್ಲಿ ವಿಶಾಲ ಮನೋಭಾವನೆಯಿಂದ ಸತ್ಕರ್ಮಗಳನ್ನು ಮಾಡ್ತೀವೋ ಆ ಕರ್ಮಗಳು ನಮಗೆ ಪಾಪವಾಗಿ ಅಂಟೋದಿಲ್ಲ. ಆದ್ರಿಂದ ಆ ಪಾಪ ಮತ್ತು ಪುಣ್ಯ ಎರಡೂ ಕೂಟ ಈ ಜೀವನ, ಎರಡರ ಕೂಟನೇ ಈ ಜೀವನ, ಒಂದೇ ಇಲ್ಲ ಇಲ್ಲಿ. ಬರೇ ಪಾಪವೂ ಇಲ್ಲ, ಬರೇ ಪುಣ್ಯವೂ ಇಲ್ಲ. ಅದಕ್ಕೆ ಅಲ್ಲಂಪ್ರಭುಗಳು ಹೇಳೋದು, ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡೂ ಕೂಡಿ ಸೊಡಲಾಯಿತು. ಪುಣ್ಯ ಬೇರೆ ಪಾಪ ಬೇರೆ, ಎರಡೂ ಕೂಡಿ ಒಡಲಾಯಿತು. ದೇಹ ಆಗಬೇಕಾದ್ರೆ ಪಾಪ ಮತ್ತು ಪುಣ್ಯ ಕೂಡ್ಲೇಬೇಕು. ಅದರಲ್ಲಿ ಸಂಚಿತ ಕರ್ಮ ಅನ್ನುವಂಥದ್ದು ಉಳ್ಕೊಂಡು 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 ಬರ್ತಿರುತ್ತೆ ಜನ್ಮ ಜನ್ಮಕ್ಕೆ. ಅದ್ರ ನಿರ್ಣಯ ಮಾಡೋನ್ ಮನುಷ್ಯ ಅಲ್ಲ, ಪರಮಾತ್ಮ. ಕರ್ಮಾಧ್ಯಕ್ಷ ಅಂತ ಕರೀತಾರೆ ದೇವರಿಗೆ, ಮಹಾಲಿಂಗ ಅಂತ ಹೇಳ್ತಾರೆ ಶರಣರು, ಕಾರಣ ಬ್ರಹ್ಮ ಅಂತ ವೇದಾಂತದಲ್ಲಿ ಹೇಳ್ತಾರೆ. ಮತ್ತು ಕುರಾನ್ ಮತ್ತು ಬೈಬಲ್ ಗಾಡ್ ಅಂತ ಹೇಳಿ ಅಂದ್ರೆ ಪರಮಾತ್ಮನನ್ನ ಒಪ್ತವೆ, ಅವು ಕೂಡ ಪರಮಾತ್ಮನ ಒಪ್ತವೆ. ಆ ಪರಮಾತ್ಮನೇ ಕರ್ಮಾಧ್ಯಕ್ಷ, ಅವನ ನಿರ್ಣಯವೇ ನಿರ್ಣಯ. ಅದ ಅಲ್ಲಿ ಅವನು ಕೂಡ ನಿರ್ಣಯವನ್ನ ಮನುಷ್ಯರ ತರ ಇಟ್ಕೊಂಡಿಲ್ಲ, ಕೈಯಲ್ಲಿ ಇಟ್ಕೊಂಡಿಲ್ಲ, ನಿಯಮಗಳಿಗನುಸಾರವಾಗಿ ವೃತ್ತ ಅಂತ ಕರೀತಾರೆ, ಕಾಸ್ಮಿಕ್ ಲಾ. ಈಗ ನಮ್ಮ ಭಾರತ ಸಂವಿಧಾನ ಇದೆಯಲ್ಲ, ಈಗ ನ್ಯಾಯಾಧೀಶರು ತೀರ್ಪು ಕೊಡ್ಬೇಕಾದ್ರೆ ಅವ್ರ ಸ್ವಂತ ವಿವೇಚನೆಯಿಂದ ಕೊಡೋದು ಕಡಿಮೆ. ಸಂವಿಧಾನದ ಇಂಥ ಅನುಚ್ಛೇದ ಹೀಗೆ ಹೇಳ್ತಾ ಇದೆ, ಆರ್ಟಿಕಲ್ ಇಂಥದ್ದು 206, 207 ಈ ತರ ಹೇಳ್ತಾ ಇದೆ. ಅದರ ಪ್ರಕಾರವಾಗಿ ಇವನಿಗಿಂತದ್ದು ಶಿಕ್ಷೆ ಅಥವಾ ಬಿಡುಗಡೆ, ಅಥವಾ ಇವನಿಗಿಂತದ್ದು ರಕ್ಷಣೆ, ಇವನಿಗಿಂತದ್ದೇನು ಇರ್ತದಲ್ಲ ಅದಕ್ಕೆಲ್ಲದಕ್ಕೂ ಸಂವಿಧಾನಬದ್ಧವಾಗಿ ಹೇಳುದು. ಹಾಗೆ ಪರಮಾತ್ಮನ ಸಂವಿಧಾನ ಕೂಡ ಒಂದಿದೆ, ಅದಕ್ಕೆ ಋತ ಅಂತ ಕರೀತಾರೆ ವೇದಗಳಲ್ಲಿ, ಋತ ಅಂತ ಹೇಳ್ತಾರೆ, ಕಾಸ್ಮಿಕ್ ಲಾ ಅಂತ ಹೇಳ್ತಾರೆ. ಆ ಕಾಸ್ಮಿಕ್ ಲಾ ಅದೇನ್ ಹೇಳುತ್ತೋ ಆ ಪ್ರಕಾರವಾಗಿ ನಡೀತಾ ಇರ್ತದೆ ಜಗತ್ತು. ಅಲ್ಲಿ ಸಂಚಿತ ಕರ್ಮ ಅನ್ನುವಂಥದ್ದು ಸ್ಟಾಕ್ ಇದ್ದು ಇದ್ದು ಅದನ್ನ ಗುರುವಿನ ಕರುಣೆಯಿಂದ ಸಂಚಿತ ಕರ್ಮವನ್ನು ಕಳ್ಕೋಬಹುದು. ಅಂದ್ರೆ ಶಕ್ತಿಯುತವಾದಂತ ತಪಸ್ವಿಯಾದಂತಹ ಗುರು ಮತ್ತು ಭಕ್ತಿಯುಳ್ಳಂತಹ ಶಿಷ್ಯ ಇಬ್ಬರ ಸಂಯೋಗದಲ್ಲಿ ಹಸ್ತಮಸ್ತಕ ಸಂಯೋಗ ಅಂತ ಕರೀತಾರೆ. ಗುರು ಶಿಷ್ಯನ ಹಸ್ತ, ಗುರು ತನ್ನ ಹಸ್ತವನ್ನ ಶಿಷ್ಯನ ಮಸ್ತಕದ ಮೇಲೆ ತಲೆ ಮೇಲಿಟ್ಟು ಆಶೀರ್ವಾದ ಮಾಡಿದಾಗ, ತಾಯಿ ತಂದೆಗಳಿಗೆ ಭಕ್ತಿಯಿಂದ ನಾವು ನಮಸ್ಕಾರ ಮಾಡಿದಾಗ, ಗುರು ಹಿರಿಯರ ಆಶೀರ್ವಾದನ ಪಡ್ಕೊಂಡಾಗ ಆ ಸಂಚಿತ ಕರ್ಮದ ಪ್ರಮಾಣ ಕಡಿಮೆ ಆಗ್ತದೆ, ಕರಗತ್ತೆ ಅಂತ ಅನ್ನುವಂಥ ಮಾತು. ಅದನ್ನ ಇನ್ನೊಂದು ನಿಮಗೆ ತಿಳಿಯೋ ಹಾಗೆ ಹೇಳ್ಬೇಕಂದ್ರೆ ಕಂಟಕಗಳು ಅಂತ ಕರಿತೀರಲ್ಲ, ಕಂಟಕಗಳ ಬಯಲಾಗತ್ತೆ. ಆ ಸರ್ವಜ್ಞ ಕೂಡ ಹೇಳ್ತಾನೆ, ತಂದೆ ತಾಯಿಗಳ ಘನದಿಂದ ವಂದಿಸುವಾಗೆ ಬಂದ ಕುತ್ತುಗಳು ಬಯಲಾಗಿ ಸ್ವರ್ಗತ ಮುಂದೆ ಬಂದಿಕ್ಕು ಸರ್ವಜ್ಞ. ಕುತ್ತುಗಳು ಕೂಡ ಬಯಲಾಗ್ತವೆ ಭಕ್ತಿಪೂರ್ವಕವಾಗಿ ನಡ್ಕೊಂಡಾಗ. ಸಂಚಿತ ಕರ್ಮ ನಾಸ್ತಿ. ಕರುಣೆ, ಗುರುವಿನ ಕಾರುಣ್ಯ, ಶಿಷ್ಯನ ವಿನಯ ಅಂದ್ರೆ ಭಕ್ತಿ ಶ್ರದ್ಧೆ ಸಂಚಿತ ಕರ್ಮವನ್ನು ನಾಶ ಮಾಡಬಲ್ಲದು. ಅದಕ್ಕೆ ಕರುಣಾಜಲ, ಅಂದ್ರೆ ಗುರು ಕಾರುಣ್ಯನ ಪಡ್ಕೊಳ್ಬೇಕು ಅಂತಕ್ಕಂಥದ್ದು ಇಲ್ಲಿ ಚನ್ನಬಸವಣ್ಣವರ ಅಭಿಪ್ರಾಯ. ಹಾಗಾದ್ರೆ ವಿನಯ ಜಲ ಅಂದ್ರೆ ಏನು? ಲಿಂಗ ಪಾದೋದಕ ಅಂತ ಹೇಳ್ತಾರೆ. ಪ್ರಾರಬ್ಧ ಕರ್ಮ ನಾಸ್ತಿ. ಅಲ್ಲಿ ಪ್ರಾರಬ್ಧ ಕರ್ಮವನ್ನು ನಾಸ್ತಿ ಮಾಡ್ಕೊಳಕ್ಕೆ ಆಗಲ್ಲ. ಪ್ರಾರಬ್ಧ ಕರ್ಮ ಅಂದ್ರೆ ಈಗ ದೇಹ ಏನ್ ಬಂದಿದೆಯಲ್ಲ ನಮಗೆ, ಈಗ ನನಗೆ ಕಣ್ಣಿಲ್ಲದಂತಹ ಈಗ ಅಂಗವಿಕಲ ಜನ್ಮ ಬಂದಿದೆ, ಇದನ್ನ ನಾಸ್ತಿ ಮಾಡ್ಕೊಳಕ್ ಆಗಲ್ಲ. ಇದನ್ನೇ ಪ್ರಾರಬ್ಧ ಕರ್ಮ ಉಣ್ಲೇಬೇಕು, ಅನುಭವಿಸ್ಲೇಬೇಕು ಅಂತ ಹೇಳೋದು. ನಿಮಗೆ ನಿಮ್ದೇ ಆದಂತಹ ದೇಹ ಇದೆ, ಲಿಮಿಟೇಷನ್ಸ್ ಇದೆ, ಅನಾರೋಗ್ಯ ಸಮಸ್ಯೆ ಇರ್ಬೋದು, ಯಾರಿಗೂ ಗಟ್ಟಿಮುಟ್ಟಾದ ದೇಹ ಇದೆ, ಪೊಳ್ಳು ಮನಸ್ಸಿರ್ಬೋದು, ಆ ಗಟ್ಟಿಮುಟ್ಟಾದ ದೇಹ ಇದೆ, ಕೆಟ್ಟ ಗುಣಗಳಿರ್ಬೋದು, ಗೊತ್ತಾಯ್ತಲ್ವಾ? ಅಂದ್ರೆ ಈಗ ದರ್ಶನಂದು ಪ್ರಾರಬ್ಧ ಜೈಲಲ್ಲಿ ಇರ್ಬೇಕಾದ್ದು ನೋಡಿ, ಈಗ ಒಂದು ದೇಹ ಎಲ್ಲ ಪ್ರಸಿದ್ಧಿ ಇದೆ, ಕಲೆ ಇದೆ, ಕೀರ್ತಿ ಇದೆ, ಹಣ ಇದೆ, ಆದ್ರೆ ಜೈಲಲ್ಲಿ ಇರೋದನ್ನ ಯಾರು ತಪ್ಸಕ್ಕಾಗಲ್ಲ. ತಪ್ಪಿಸ್ಕೊಳ್ಳೂಬಹುದು ಅಂತಾರೆ ಚನ್ನಬಸವಣ್ಣವರು. ಯಾವುದ್ರಿಂದ ಅಂದ್ರೆ ವಿನಯದಿಂದ. ವಿನಯ ಜಲ, ಗುರುವಿಗೆ ವಿನಯವಾಗಿ ನಡ್ಕೊಂಡು, ಗುರುಲಿಂಗ ಜಂಗಮಕ್ಕೆ ವಿನಯಪೂರ್ವಕವಾಗಿ ನಡ್ಕೊಂಡು, ನಮ್ಮ ಸ್ವಭಾವವನ್ನು ಬದಲಾಯಿಸ್ಕೊಂಡು, ಬಂದಂತಹದ್ದನ್ನೆಲ್ಲವನ್ನೂ ಪರಮಾತ್ಮನ ಪ್ರಸಾದ ಅಂತ ಸ್ವೀಕರಿಸ್ಬಿಟ್ಟು ಗಟ್ಟಿಯಾಗಿ ಹೊರಟ್ರೆ ಆ ಪ್ರಾರಬ್ಧ ಕರ್ಮವು ನಮ್ಮನ್ನು ಉದ್ಧಾರ ಮಾಡ್ತಕ್ಕಂಥ ಸಾಧನ ಆಗ್ಬಿಡ್ಬೋದು. ಈಗ ನನಗೆ ಕಣ್ಣಿಲ್ಲದ ಜನ್ಮ ಇದೆಯಲ್ಲ, ತುಂಬಾ ಜನ ನನ್ನ ನೋಡಿದ ಕೂಡ್ಲೆ, ಪ್ರವಚನ ಕೇಳಿದ ಕೂಡ್ಲೆ, ಈ ಆಶ್ರಮ ನೋಡಿದ ಕೂಡ್ಲೆ ಹೇಳ್ತಾರೆ, ಇಷ್ಟೆಲ್ಲ ಪ್ರಕೃತಿ ಚೆನ್ನಾಗಿದೆ, ಪಾಪ ಸ್ವಾಮಿಗಳಿಗೆ ನೋಡಕ್ ಕಣ್ಣೇ ಇಲ್ಲ ಅಂತ ಹೇಳ್ತಿರ್ತಾರೆ. ಆದ್ರೆ ನಾನು ಯಾವತ್ತೂ ಹಂಗ ಅನ್ಕೊಂಡಿಲ್ಲ. ನಾನು ಕಣ್ಣಿದ್ದವ್ರಿಗಿಂತಲೂ ಹೆಚ್ಚು ಆನಂದವನ್ನು ಅನುಭವಿಸ್ತೀನಿ ಇಲ್ಲಿದ್ರೆ. ಯಾಕೆಂದ್ರೆ ಇಲ್ಲಿಯ ಆ ಶಾಂತ ವಾತಾವರಣ, ಸುಂದರ ಪರಿಸರ, ಒಳ್ಳೆ ಗಾಳಿ, ಒಳ್ಳೆ ನೀರು, ಒಳ್ಳೆ ಆಹಾರ, ಒಳ್ಳೆಯ ಸತ್ಸಂಗ, ಇದು ಈ ಕಣ್ಣಿದ್ದಿದ್ರೆ ಪ್ರಾಯಶಃ ನನಗಿದು ಸಿಗ್ತಿರ್ಲಿಲ್ಲ. ನಾನು ಏನೇ ಜವಾಬ್ದಾರಿ ಸ್ಥಾನಗಳು ಮಾಡೋದಕ್ಕೆ ಹೋಗಿದ್ರು ಕಣ್ಣಿದ್ದಿದ್ರೆ, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಇಷ್ಟು ಶಾಂತಿ ಸಿಗಲ್ಲ. ಈಗ ಮೋದಿಗಾಗ್ಲಿ, ಸಿದ್ದರಾಮಯ್ಯನವ್ರಿಗಾಗ್ಲಿ, ಯಾರಿಗಾದ್ರೂ ಇಂಥ ಒಳ್ಳೆ ಪರಿಸರ ಸಿಕ್ಕುತ್ತಾ? ಸಿಕ್ಕಲ್ಲ. ಮತ್ತೆ ನನಗ್ ಸಿಕ್ಕಿದೆಯಲ್ಲ, ನನಗ್ ಕಣ್ಣು ಇಲ್ದಿದ್ರಿಂದನೇ ನನಗೆ ಮತ್ತೆ ಬೇಕಾದಂತ ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಂಡ್ರು ಕೂಡ ನಾನ್ ನಿಶ್ಚಿಂತವಾಗಿರ್ತೀನಿ. ಎಲ್ರಿಗೂ ಜವಾಬ್ದಾರಿ ಹಾಕ್ಬಿಟ್ಟು ನಾನ್ ತುಂಬಾ ಕೆಲಸ ಹಾಕೊಳ್ಳಲ್ಲ, ಯಾಕಂದ್ರೆ ಆನಂದವಾಗಿರ್ಬೇಕು ಅಂತ ನನ್ನ ಆಸೆ. ಎಲ್ಲರಿಗೂ ಅವ್ರವ್ರ ಜವಾಬ್ದಾರಿ ಒಪ್ಪಿಸ್ತೀನಿ, ಮಾಡ್ಬೇಕು. ಮಾಡ್ಲಿಲ್ಲ ಅಂದ್ರೆ ಒಂಚೂರು ಬೈಯೋದಷ್ಟೇ ನನ್ ಕೆಲ್ಸ.
ಆಯ್ತಲ್ಲ? ಆದ್ರಿಂದ ಇದು ನನ್ಗೆ ಖುಷಿ ಕೊಟ್ಟಿದೆ. ಅಂದ್ರೆ ಈ ಪ್ರಾರಬ್ಧ ಕರ್ಮವೂ ಕೂಡ ನಾಸ್ತಿ ಆದಂಗಿದು. ಇದ್ದ ಪ್ರಾರಬ್ಧ ನನಗೆ ಕಷ್ಟ ಕೊಡ್ಲಿಲ್ಲ ಅಂದ್ರೆ ಅದು ನಾಸ್ತಿ ಆದ ಹಾಗೆ ವಿನಯದಿಂದ ಒಪ್ಕೊಳ್ಳೋದು. ಕುರುಡುತನ ಇರ್ಲಿ, ಅದು ಸನ್ಯಾಸ ಮಾರ್ಗ. ನನಗೆ ಈಗ ಇನ್ನೊಂಥರ ಕೊರಗ್ಬೋದಾಗಿತ್ತು ನಾನು, ದೇವರು ಇಷ್ಟೆಲ್ಲ ನನಗೆ ಕೊಟ್ಟಿದ್ದಾನೆ, ಕಣ್ಣೆ ಕೊಡ್ಲಿಲ್ಲ, ಆಮೇಲೆ ಇಷ್ಟೆಲ್ಲ ಸೌಭಾಗ್ಯ ಕೊಟ್ಟಿದ್ದಾನೆ, ತಾಯಿ ತಂದೆಗಳು ಅಣ್ಣ ತಮ್ಮಂದ್ರ ಜೊತೆ ಹಂಚ್ಕೊಳಂಗಿಲ್ಲ, ನನಗೆ ಅದ್ರ ಇಷ್ಟನೇ ಇಲ್ಲ ಮೊದ್ಲಿಂದಾನು. ಹಾಸ್ಟೆಲ್ ಜೀವನದಿಂದನೂ ಕೂಡ ನಾನು ತಾಯಿ ತಂದೆಗಳಿಗೆ ಅಣ್ಣ ತಮ್ಮಂದ್ರಿಗೆ ಹೆಚ್ಚು ಅಂಟ್ಕೊಂಡವನಲ್ಲ. ಆವಾಗ್ಲೂ ಸ್ನೇಹಿತರ ಜೊತೆಗೆ ಹೆಚ್ಚು ನಂದು ಖುಷಿ ಏನಿದ್ರು. ಹಾಗೆ ಈಗ್ಲೂ ಕೂಡ ಅಷ್ಟೇನೆ, ನನಗೆ ರಕ್ತ ಸಂಬಂಧ ನೆನಪೇ ಆಗಲ್ಲ, ರಕ್ತ ಸಂಬಂಧ ಬೇಕು ಅಂತ ಅನ್ಸೋದೇ ಇಲ್ಲ. ಎಲ್ಲೂ ಇಲ್ಲಿ ಇರೋರ್ ಜೊತೆಗೆ ನಾನು ರಕ್ತ ಸಂಬಂಧಿಗಳ ತರನೇ ಇದ್ಬಿಡ್ತೀನಿ ಎಲ್ರ ಜೊತೆಗೂ. ಆದ್ರಿಂದ ನನಗೆ ಪ್ರಾರಬ್ಧ ಕರ್ಮ ನಾಸ್ತಿ ಆದಂಗೆ. ಇನ್ನು ಸಂಚಿತ ಪ್ರಾರಬ್ಧ ನಾಸ್ತಿ ಆಯ್ತಂದ್ರೆ ಆಗಾಮಿ ಕರ್ಮ ಬರೋದಿಲ್ಲ, ಅಂದ್ರೆ ಅದು ನಾಶ ಆಗತ್ತೆ. ಅಂದ್ರೆ ಗುರುಲಿಂಗ ಆಗಾಮಿ ಅಂದ್ರೆ ಮುಂದೆ ಬರ್ತಕ್ಕಂಥದ್ದು. ಮುಂದೆ ಈ ಜನ್ಮ ಮುಗಿದ್ಮೇಲೆ ಮತ್ತೊಂದು ಜನ್ಮ ಬರ್ತದೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಶಂಕರಾಚಾರ್ಯರು ಹೇಳ್ತಾರೆ. ಹಾಗೆ ಆ ಜನ್ಮ ಜನ್ಮಾಂತರಗಳ ಕಷ್ಟವನ್ನ ತಪ್ಪಿಸ್ಕೊಳ್ತಕ್ಕಂತಹ ಅಥವಾ ಕಡಿಮೆ ಮಾಡ್ಕೊಳ್ತಕ್ಕಂತಹ ಸೌಭಾಗ್ಯ ಈ ಪಾದೋದಕದ ಶಕ್ತಿ ಇದೆ. ಕರುಣ ಜಲ, ವಿನಯ ಜಲ, ಸಮತಾ ಜಲಕ್ಕೆ ಇದೆ. ಆ ಕರುಣೆ, ವಿನಯ, ಸಮತೆ ಎನ್ನುವಂತಹದ್ದು ಗುಣಗಳವು, ಸದ್ಗುಣಗಳು. ಅವನ್ನ ನಾವು ಪ್ರಯತ್ನ ಪೂರ್ವಕವಾಗಿ ಬೆಳೆಸ್ಕೊಳ್ಬೇಕು. ಅದೇ ಪಾದೋದಕ ಆಗತ್ತೆ. ಅದು ಪಾದೋದಕ ಲಿಂಗಾಯತರು ಪಾದ ಅಲ್ದಿದ್ದವರು, ಪಾದೋದಕ ಒಪ್ಲಾರ್ದವ್ರಿಗೆ ಅದೇನಿಲ್ಲ ಅಂತ ಹಂಗಲ್ಲ. ನಾವು ಪಾದೋದಕ ರೂಪದಲ್ಲಿ ಅದನ್ನ ಆರಾಧಿಸ್ತೀವಿ. ಕರುಣೆ, ವಿನಯ, ಸಮತ ಸದ್ಗುಣಗಳನ್ನ ಬೆಳೆಸ್ಕೊಂಡ್ರೆ ಯಾರಿಗಾದ್ರೂ ಒಳ್ಳೇದಾಗೆ ಆಗುತ್ತೆ. ನಿಮ್ ನಿಮ್ ಧರ್ಮದ ಪ್ರಕಾರ, ನಿಮ್ ನಿಮ್ ನಂಬಿಕೆ ಪ್ರಕಾರ ಹೋಗಿ ಈ ಮೂರು ಗುಣಗಳನ್ನ ಮಾತ್ರ ಎಲ್ಲರೂ ಬೆಳೆಸ್ಕೊಳ್ಳಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣಾರ್ಥಿ.